ಹಾಯ್, ಹೆಲೋ, ನಮಸ್ಕಾರ, good morning, welcome back to my channel. ಇವತ್ತು ಮಂಗಳವಾರ ಬೆಳಿಗ್ಗೆ ನಾನು ವ್ಲಾಗ್ನ ಶುರು ಮಾಡತ್ತೀನಿ. 8:30 ಆಗೈತಿ. ಚಿಂಟು ಸ್ಕೂಲಿಗೆ ಹೋಗೋ ಅರ್ಜೆಂಟ್ದಾಗ ಅದಾನು. ಸೊ ಇಲ್ಲಿಂದನೇ ವ್ಲಾಗ್ನ ಶುರು ಮಾಡತ್ತೇನೆ. ಬೆಳಗ್ಗೆ ಎದ್ದ ತಕ್ಷಣ ವ್ಲಾಗ್ ಶುರು ಮಾಡಬೇಕು ಅಂತ ಅಂದ್ಕೊಂಡು, ಆದ್ರೆ ಕೆಲಸದೊಳಗೆ ಮಾಡೋಕ್ಕಾಗಲೇ ಇಲ್ಲ. ನಾಷ್ಟ ಮಾಡೋದು ಕೆಲಸ ಇರ್ತೈತಿ, ಜೊತೆಗೆ ಚಿಂಟು ನೆಪ್ಸೋದು, ಅವ್ನ ಸ್ನಾನಕ್ಕೆ ಕಳಿಸೋದು, ನಾಷ್ಟ ಹಾಕಿ ಕೊಡೋದು, ಇದು ಕೆಲಸದೊಳಗೆ ಹೋಗೇ ಬಿಡ್ತು. ಸೊ ಈಗ ವ್ಲಾಗ್ ಶುರು ಮಾಡತ್ತೀನಿ. ಚಿಂಟು ಸ್ಕೂಲ್ಗೆ ಬಿಡೋಕೆ ಹೋದ್ರೆ ನಮ್ಮ ಮನೆಯವರು. ನಂದು ಬೆಳಗ್ಗೆ ಬೇಗ ಎದ್ದಿದ್ದಕ್ಕೆ ತಲೆ ಸ್ನಾನ ಆಯಿತು, ಒರೆಸೋದು, ಗುಡಿಸೋದು, ಬಾಗಿಲು ತೊಳೆಯೋದು ಎಲ್ಲ ಆಗಿತ್ತು. ಜಸ್ಟ್ ಪೂಜೆ ಅಷ್ಟು ಮಾಡಿ ನಾಷ್ಟ ಮಾಡೋಣ ಅಂದ್ಕೊಂಡು ಪೂಜೆ ಮಾಡತ್ತಿದ್ನಿ. ನನಗೆ ಪೂಜೆ ಮಾಡ್ದೆ ನಾಷ್ಟ ಮಾಡೋದಂದ್ರೆ ಒಂಥರ ಏನೋ ಮಿಸ್ಸಿಂಗ್ ಅನಿಸ್ತತಿ. ಯಾವಾಗಲಾದರೂ ಒಂದು ಸಾರಿ ಭಾಳ ಕೆಲಸ ಐತಿ, ಪೂಜೆ ಮಾಡೋದು ಲೇಟ್ ಆಕತಿ ಅಂದಾಗ ನಾಷ್ಟ ಮಾಡಿ ಪೂಜೆ ಮಾಡಿರ್ತೇನೆ. ಹೆಚ್ಚಾಗಿ ಪೂಜೆ ಮಾಡಿನೇ ನಾಷ್ಟ ಮಾಡೋದು. ಮತ್ತು ಬೆಳಗ್ಗೆ ಬೇಗ ಎದ್ರೆ ಆಲ್ಮೋಸ್ಟ್ ಬೇಗ ಕೆಲಸ ಮುಗಿತಾವಲ್ಲ, ಹಾಗಾಗಿ ಲೇಟ್ ಏನು ಆಗೋದಿಲ್ಲ. ಮತ್ತು ಹೂವನ್ನು ತರ್ಬೇಕು ನೋಡ್ರಿ, ಪೂಜೆ ಹೂವನ್ನ. ಮೊನ್ನೆ ಸಂಕ್ರಾಂತಿ ಹಬ್ಬಕ್ಕಂತ ತಂದಿದ್ದ ಹೂವು ಇಷ್ಟು ದಿವಸ ಅದು. ಈಗ ಪೂಜೆ ಆದಮೇಲೆ ನೆಕ್ಸ್ಟು ವಾಷಿಂಗ್ ಮಷಿನ್ಗೆ ಅರಿವೆ ಹಾಕೋದಿತ್ತು. ಬಿಸಿಲು ಚಲೋ ಬಿದ್ದೈತಿ ಇವತ್ತು. ಪ್ರತಿ ದಿವಸ ಒಂಥರ ಚಳಿ ಚಳಿ ಅನಿಸೋದು. ಮೇನ್ ಇವತ್ತು ನಮ್ಮ ಚಿಂಟೂನ್ ಟಾವೆಲ್ ಅದಾವೆ ನೋಡ್ರಿ, ಎರಡು ಅವನೂನ ಟಾವೆಲ್ ಅದಾವು, ಎಲ್ಲ ಸೇರಿ ವಾಷಿಂಗ್ ಮಷಿನ್ ಹಾಕೇನಿ. ಮತ್ತು ಅವ ಆಲ್ಮೋಸ್ಟ್ ವಾರದಾಗ 2 ಸಾರಿ ಅಂತೂ ಎಲ್ಲ ಟಾವೆಲ್ನು ನಾನು ವಾಶ್ ಮಾಡೇ ಮಾಡ್ತಿರ್ತೇನೆ. ಹಂಗೆ ನೋಡ್ರಿಲ್ಲೇ ನಮ್ಮ ದಾಸವಾಳ ಎಷ್ಟು ಚಂದ ಬಂದೈತಂತ. ಇಲ್ಲೊಂದು ಮತ್ತು ಇಲ್ಲೊಂದು ಬಂದೈತಿ, ಎರಡು ಒಂದೇ ಗಿಡದೊಳಗೆ ಬಂದವು. ಏನಮ್ಮ ಕುರ್ಬೆಟ್ಟಮ್ಮ? ಹಂಗೆ ದಾಸವಾಳ ನೋಡಿದ್ರೇ ಖುಷಿ ಆಗತೈತಿ, ಪಿಂಕ್ ಕಲರು. ಮತ್ತು ನಾವು ಎಷ್ಟು ಗೊಬ್ಬರ ಹಾಕ್ತೇವಲ್ಲ ಅಷ್ಟು ಚಂದ ಹೂ ಬಿಡ್ತಾವು. ಮತ್ತು ಈ ಗಿಡದೊಳಗೆ ನೋಡ್ರಿ, ಬೆಳಗ್ಗೆ ಬೆಳಗ್ಗೆ ಹುಳ ತುಂಬಿದ್ವು, ಹಸಿರು ಹಸಿರು ಕಲರು. ಆದ್ರೆ ಹುಳ ಅನ್ನೋ ಥರನೇ ಗೊತ್ತಾಗವಲ್ತಾಗಿತ್ತು, ಸೇಮ್ ಎಲೆ ಕಲರ್ ಇದ್ದಿದ್ದರಿಂದ. ಆಮೇಲೆ ಸ್ಪ್ರೇ ಮಾಡಿದ್ದೇನೆ ಬೆಳಗ್ಗೆನ. ಹಂಗೆ ದಿವಸ ಇಡ್ಲಿಗೆ ನೆನೆ ಇಡಬೇಕು ಅಂದ್ಕೊಳತ್ತಿದ್ನಿ, ಆಗಿರಲಿಲ್ಲ. ರೈಸ್ ಹಂಗೆ ಉಳಿದ್ಬಿಟ್ಟಿದ್ವು ಅವು ಒಂದೆರಡು ತಿಂಗಳಾಯಿತು. ಇಡ್ಲಿ ಮಾಡಿ ಖಾಲಿ ಮಾಡೋಣ ಅಂದ್ಕೊಂಡು ಬೆಳಗ್ಗೆ ಬೆಳಗ್ಗೆ ದಿವಸ ಮರೆಯಾಕತ್ತಿದ್ನಿ. ಹಾಗಾಗಿ ನಿನ್ನೆ ಏನು ಮಾಡಿದ್ನಿ ಅಂದ್ರೆ, ಅದು ಅಳತೆ ಏನೈತಲ್ಲ ಇಡ್ಲಿದು ಅಳತೆಯಲ್ಲೇ ಉದ್ದಿನ ಬೇಳೆ ಅಕ್ಕಿನ ಎರಡು ಪಾತ್ರೆ ಒಳಗೆ ಹಾಕಿಟ್ಬಿಟ್ಟಿದ್ನಿ. ಈಗ ಏನು ಮಾಡೋದಂದ್ರೆ ಬರೀ ನೀರು ಹಾಕಿ ತೊಳೆದು ನೆನೆಯಾಕೆ ಇಟ್ಬಿಡೋದು. ಮತ್ತೇನಾದರೂ ಮರೆತ್ರೆ ಹಿಂಗಾಗಿಬಿಡ್ತೈತೆ ಅಂದ್ಕೊಂಡು ನಿನ್ನೆನ ನಾನು ರೆಡಿ ಮಾಡಿ ಇಟ್ಬಿಟ್ಟಿದ್ನಿ ಸಾಯಂಕಾಲ. ಮತ್ತು ದೋಸೆಗೂ ಅಷ್ಟೆ ನೆನೆ ಇಡ್ಬೇಕು ನೆನೆ ಇಡ್ಬೇಕಂತಾನೆ ಹಂಗೆ ಮರ್ತ ಬಿಡ್ತೇನೆ ಬೆಳಗ್ಗೆ ಬೆಳಗ್ಗೆ. ಮತ್ತು 12 ಗಂಟೆ ಆಯ್ತಂದ್ರೆ ಲೇಟ್ ಆಯಿತು ಅಂದ್ಕೊಂಡು ಮತ್ತೆ ಅವತ್ತಿನ ದಿನ ಕಳೆದ ಹೋಗ್ಬಿಡ್ತೈತಿ. ಹಾಗಾಗೋದು ಬೇಡ ಅಂದ್ಕೊಂಡು ನೆನ್ನೆ 3 ಗ್ಲಾಸ್ ಅಕ್ಕಿ 1 ಗ್ಲಾಸ್ ಉದ್ದಿನ ಬೇಳೆನ ಹಾಕಿಟ್ಟೇನಿ. ಇಷ್ಟ ಅಳತೆ ಒಳಗೆ ನಾನು ಮಾಡೋದು ಅಕ್ಕಿ ಇಡ್ಲಿನ. ನಾಳೆಗೆ ನಾಷ್ಟ ಇಡ್ಲಿ ನೋಡಿರಿ. ಸೊ ಫ್ರೆಂಡ್ಸ್, ಇಷ್ಟು ಕೆಲಸ ಮಾಡೋಷ್ಟೊತ್ತಿಗೆ 9 ಗಂಟೆ ಆಯಿತು. ಇನ್ನು ನಾಷ್ಟ ಮಾಡಬೇಕು. ಸ್ವಲ್ಪ ಬೇಗ ಎದ್ದಿದ್ರಿಂದ ಮಾರ್ನಿಂಗ್ ಕೆಲಸ ಎಲ್ಲ ಆಯಿತು. ಇನ್ನೇನಿಲ್ಲ, ಸ್ವಲ್ಪ ಕ್ಲೀನಿಂಗ್ ಕೆಲಸ ಮಾಡಬೇಕು ಸಣ್ಣ ಪುಟ್ಟ. ಜೊತೆಗೆ ಮೊನ್ನೆ ಅಮೆಝಾನ್ ಒಳಗೆ ಈ ಥರ ರಂಗೋಲಿದು ಡಿಸೈನ್ದು ಈ ಸ್ಟ್ಯಾಂಪ್ ತೊಗೊಂಡೆ. ರಂಗೋಲಿ ಪೌಡ್ರ್ ಹಾಕಿ ಉಲ್ಟಾ ಮಾಡಿದ್ರೆ ಡಿಸೈನ್ ಬರ್ತಾವೆ, ಹೊಚ್ಚಲ್ ಮುಂದೆ ಚಂದ ಅನ್ನಿಸ್ತಾವಂತ ತೊಗೊಂಡೆ. ಆದರೆ ಏನಂದ್ರೆ ಕೆಲವೊಂದು ಡಿಸೈನ್ ಚಲೋ ಅದಾವು, ಈ ಹೆಜ್ಜೆ ಏನದಾವಲ್ಲ ಸ್ವಲ್ಪ ಸಣ್ಣದು ಅನ್ಸತ್ತಾವ ನನಗೆ ಹಾಕಿದಾಗ. ಉಳ್ದಿರೋದೆಲ್ಲ ಏನು ಕೆಲವೊಂದು ಚಂದ ಅದಾವು. ಇದನ್ನು ಇವತ್ತು ಹಾಕಿದ್ನಿ ಹೊಚ್ಚಲ್ ಮುಂದೆ, ಇದು ಚಂದ ಬಂತು. ಒಂಥರ ಡಿಫ್ರೆಂಟಾಗಿ ಡೈಲಿ ಒಂದೊಂದು ಡಿಸೈನ್ ಹಾಕ್ಬೋದು ಹೊಚ್ಚಲ್ ಮುಂದೆ ಅಂದ್ಕೊಂಡು ತೊಗೊಂಡೆ. ಮತ್ತು ಲಕ್ಷ್ಮೀ ಪಾದ ಮಾತ್ರ 2 ಕೊಟ್ಟರು. ಇವು ಡಿಸೈನ್ ಸ್ವಲ್ಪ ಸಣ್ಣ ಸಣ್ಣ ಅನ್ಸಕತ್ತಾವು, ಸ್ವಲ್ಪ ಇನ್ನೊಂಚೂರು ದೊಡ್ಡದಾಗಿರ್ಬೇಕಾಗಿತ್ತು ಅಂತ ಅನ್ಸತ್ತದ ನನಗೆ. ಈ ಕ್ಯಾಪ್ ಐತಲ್ಲ, ಇದ್ರ ಸೈಜ್ ಇರಬೇಕಾಗಿತ್ತು, ಸ್ವಲ್ಪ ಸಣ್ಣ ಸಣ್ಣ ಅನ್ಸತ್ತವು. ತಗೊಳ್ಳೇ ಬೇಡ ತಗೊಳ್ಳೇ ಬೇಡ ಅಂದ್ಕೊಂಡು 3-4 ಸಾರಿ ಆರ್ಡ್ರ್ ಮಾಡ್ತಿದ್ನಿ, ಮತ್ತು ಕ್ಯಾನ್ಸಲ್ ಮಾಡ್ತಿದ್ನಿ, ಹಂಗಾಗಿತ್ತು. ಈ ಸಾರಿ ತೊಗೊಂಡ ಬಿಡೋಣ ಅಂದ್ಕೊಂಡು ತೊಗೊಂಡು ನೋಡಿರಿ. ದೇವ್ರ ಮನ್ಯಾಗೂ ಚಂದ ಅನ್ಸತ್ತೆ ಕಟ್ಟೆ ಮೇಲೆ ಹಾಕಾಕ ಅಂದ್ಕೊಂಡು ತೊಗೊಂಡೆ ನೋಡಿರಿ. ಈ ಥರ ಅದಾವೆ. ಈ ಥರ ಏನಾದರೂ ಸಣ್ಣ ಪುಟ್ಟ ನಡೀತಿರ್ತಾವೆ, ನಾನು ತೊಗೋತಿರ್ತೇನೆ ಏನಾದರೂ. ಹಂಗೆ ನಾಷ್ಟ ಎಲ್ಲ ಆದಮೇಲೆ ನಾನು ಸ್ವಲ್ಪ ಕ್ಲೀನಿಂಗ್ ಕೆಲಸ ಮಾಡತ್ತಿದ್ನಿ. ಇಲ್ಲಿ ನೋಡಿರಿ, ಈ ಜಾಗ ಅಂತೂ ಎಷ್ಟೇ ಒರೆಸ್ರಿ ಧೂಳಂತೂ ಹೋಗೋದೇ ಇಲ್ಲ. ಈಗ ನಾನು ಮೊನ್ನೆ ಮೊನ್ನೆನೇ ರೀಸೆಂಟಾಗಿ ಒಂದು 15 ದಿವಸ ಇದೆಲ್ಲ ತೆಗೆದು ತೊಳೆದು ಮತ್ತೆ ಒರೆಸಿ ಇಟ್ಟಿದ್ನಿ, ಮತ್ತೂ ಧೂಳು. ಯಾರಾದರೂ ನೋಡಿದರೆ ಇಲ್ಲಿ ಎಷ್ಟೋ ದಿವಸ ಆಯ್ತಪ್ಪ, ಎಷ್ಟೋ ತಿಂಗಳು ಆಯ್ತು ಅನ್ನೋ ಥರ ಕಾಣಿಸ್ತತಿ, ಅಷ್ಟು ಜಿಡ್ಡು ಗಟ್ಬಿಟ್ಟಿರ್ತೈತಿ. ಮೇನ್ ಏನಂದರೆ ಇಲ್ಲಿ ಓಪನ್ ಕಿಚನ್ ಇರೋದ್ರಿಂದ ಎಲ್ಲ ಜಿಡ್ಡೆಲ್ಲ ಬಂದು ಇಲ್ಲೇ ಕೂತ್ಕೋತಿರ್ತೈತಿ. ಸೊ ನನಗಂತೂ ಒಂದೊಂದು ಸಾರಿ ತಲೆ ಕೆಟ್ಬಿಟ್ಟಿರ್ತೈತಿ, ಎಷ್ಟು ಕ್ಲೀನ್ ಮಾಡಿದ್ರು ಅಷ್ಟಪ್ಪ ಮನೆ ಅಂತ ಅನಿಸ್ತೈತಿ ಒಂದೊಂದು ಸಾರಿ. ಒಮ್ಮೊಮ್ಮೆ ಜೋಶ್ ಇದ್ದಾಗ ಎಲ್ಲ ಕೆಲಸ ಮಾಡ್ಕೋತೇನೆ, ಒಂದೊಂದು ಸಾರಿ ಏನು ಅನಿಸ್ತೈತಿ ಡೈಲಿ ಮಾಡಿ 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 ಒಂದೊಂದು ದಿವಸ ನನಗೆ ಎಷ್ಟು ಕ್ಲೀನ್ ಮಾಡಿದ್ರು ಅಷ್ಟಪ್ಪ ಅಂತ ಅನಿಸ್ಬಿಡ್ತೈತಿ. ಮತ್ತು ಇಲ್ಲಿ ಎಲ್ಲ ನಾನು ಒರೆಸಿ ಇಟ್ಟಿರ್ತೇನೆ, ಮೇಲ್ಗಡೆ ಬೆಡ್ರೂಮ್ದಾಗ ಅಲ್ಲೆಲ್ಲ ಧೂಳು ತುಂಬ್ಕೊಂಡಿರ್ತೈತಿ. ಅಲ್ಲಿ ಒರೆಸೋಷ್ಟೊತ್ತಿಗೆ ಕೆಳಗಡೆ ಮತ್ತೆ ಇನ್ನೊಂದು ಸೈಡ್ ಧೂಳು ಅನ್ನಿಸ್ತಿರ್ತೈತಿ. ಮತ್ತು ಏನಂದ್ರೆ ನಾನು ಕೆಲಸದವ್ರನ್ನ ಇಟ್ಕೊಂಡಿಲ್ಲ ಮೇನ್ ಅದೊಂದು, ನನಗೆ ನಾನು ಮಾಡಿದ್ರನ ಖುಷಿ ಅಂದ್ಕೊಂಡು ಹಚ್ಕೊಂಡಿಲ್ಲ ಸದ್ಯಕ್ಕೆ. ಒಮ್ಮೊಮ್ಮೆ ಹೆವಿ ಅನಿಸ್ಬಿಡ್ತೈತೆ ಕೆಲಸ, ಆವಾಗಂತೂ ಎಷ್ಟು ಮಾಡಲಪ್ಪ ಅನ್ನಿಸ್ತಿರ್ತೈತಿ. ಮತ್ತು ನೀವು ನೋಡಿರಿ, ನಮ್ಮ ಮನೆಯೊಳಗೆ ಯಾರೂ ಬರೋದು ಇಲ್ಲ ಹೆಚ್ಚಾಗಿ, ಯಾರೂ ಊರಿಂದನೂ ಬರೋದಿಲ್ಲ, ಊರು ದೂರ ಇರೋದಕ್ಕೆ. ನಾವು ಅಷ್ಟೇ ಅದೇವಿ, ಆದ್ರೂ ಇಷ್ಟು ಧೂಳು. ಮತ್ತು ಬರೋರು ಹೋಗೋರು ಆ ಥರ ಇದ್ರೆ ಇನ್ನೆಷ್ಟು ಗಲೀಜಾಗ್ತಿತ್ತೋ ಏನೋ ಅಂತ ಯೋಚನೆ ಮಾಡ್ತಿರ್ತೇನೆ. ಡೈಲಿ ಕ್ಲೀನ್ ಮಾಡಿನ ಈ ಕತಿ, ಇನ್ನೇನಾದರೂ ಹಂಗೆ ಬಿಟ್ಟಿದ್ರೆ ಮನೆ ಕತಿ ಹೆಂಗೆ ಇರ್ತಿತ್ತೋ ಏನೋ ಅಂತ ಅನಿಸ್ತಿರ್ತೈತೆ ನನಗೆ. ಸೊ ಫ್ರೆಂಡ್ಸ್ ನೋಡಿರಿ, ಈಗ ಟೈಮು 11 ಗಂಟೆ. ಸಣ್ಣ ಪುಟ್ಟ ಕೆಲಸ ಮಾಡುವಷ್ಟೊತ್ತಿಗೆ ಸಣ್ಣ ಪುಟ್ಟ ಕೆಲಸ ಮಾಡುವಷ್ಟೊತ್ತಿಗೆ 11 ಗಂಟೆ ಆಗೇ ಹೋಯಿತು. ಇನ್ನೇನಿಲ್ಲ, ಸ್ವಲ್ಪ TV ನೋಡ್ತೇನೆ, ಸ್ವಲ್ಪ ರೆಸ್ಟ್ ಮಾಡ್ತೇನೆ. ಬೆಳಗ್ಗೆ ಎದ್ದಾಗಿಂದ 5:30ಗೆ ಎದ್ದೇನೆ. 5:30ಗೆ ಎದ್ದಾಗಿಂದ ಇಲ್ಲಿವರೆಗೂ ಬರೀ ಒಂದಾದ್ಮೇಲೆ ಒಂದು ಕೆಲಸನ ಶುರು ಆಗಿಬಿಟ್ಟವು. ಮತ್ತು ಕೂತ್ಕೊಂಡ್ರೆ ನನಗೇನಂದ್ರೆ ಕೆಲಸ ಅಲ್ಲೇ ಉಳಿದು ಬಿಡ್ತಾವೆ, ಪೆಂಡಿಂಗ್ ಉಳಿದು ಬಿಡ್ತಾವೆ ಅನ್ನೋ ಥರ ಫೀಲಿಂಗ್ ಅನಿಸ್ತತಿ. ಹಾಗಾಗಿ ಕಂಟಿನ್ಯೂಸ್ ಕಂಟಿನ್ಯೂಸ್ ಹಂಗೆ ಮಾಡೇ ಮಾಡೀನಿ. ಈಗ ನೆಕ್ಸ್ಟ್ ಏನಪ್ಪ ಅಂದ್ರೆ ಅಡುಗೆ ಮಾಡಬೇಕು.
ಆಮೇಲೆ ಯಾವುದೋ ಒಂದು ಲೈನು ಹೆಂಗೆ ಬರುತ್ತೆ ನನಗೆಲ್ಲ ಐಡಿಯಾ ಬರೋದಕ್ಕೋಸ್ಕರ ಒಂದು ಹಾಕಿದ್ರೆ
ಮತ್ತು ನನಗೇನಂದ್ರೆ ಒಂದು ಸ್ವಲ್ಪ ಕುಂತ್ನಿ ಅಂದ್ರೆ ಒಂದು 5 ನಿಮಿಷ ಅಂದ್ಕೊಂಡು ಕುಂತ್ಕೊಂಡ್ಬಿಟ್ರೆ ಒಂದು ಅರ್ಧ ತಾಸು ಗ್ಯಾರಂಟಿ ನಾನು ಮೊಬೈಲ್ ನೋಡ್ಕೊತ ಇರ್ಲಿಕ್ಕಂದ್ರೆ ಊರಿಗೆ ಫೋನ್ ಹಚ್ಕೊತ ಹಿಂಗೆ ಕುಂತ್ಬಿಡ್ತೇನೆ. ಮತ್ತು ಆಮೇಲೆ ಏನು ಅನಿಸ್ತೈತಿ, ಅಯ್ಯೋ ಇದೇ ಟೈಮ್ನಾಗ ಇನ್ನೊಂದು ಕೆಲಸ ಆಗ್ತಿತ್ತಲ್ಲಪ್ಪ ಅನ್ನಿಸ್ಬಿಡ್ತೈತಿ.
ರೋಡ್ಗೆ ಹಾಕಿ ನಂಬರ್ ಪ್ಲೇಟ್ ಹಾಕ್ಕೊಂಡು ಅದನ್ನ ಫೋಟೋ ಹಾಕ್ಕೊಂಡು ಹೋಗ್ಬೇಕು.
ಸೊ ನಿರ್ಧಾರ ಮಾಡಿಬಿಟ್ಟಿದ್ದೆ ಮೊಬೈಲೇ ಮುಟ್ಬಾರ್ದು, ಪಟ ಪಟ ಅಂತ ಕೆಲಸ ಮಾಡೋಣ ಅಂಥೇಳಿ.
ಇಲ್ಲ ನಂಬರ್ ಇಲ್ಲ.
ಹಾಗಾಗಿ ಬೇಗ ಬೇಗನೆ ಆಗೋಯ್ತು. ಜೊತೆಗೆ ಇನ್ನು ಅಡುಗೆ ಮಾಡಬೇಕು, ಸ್ವಲ್ಪ TV ನೋಡ್ತೇನೆ ಕುತ್ಕೊಂಡು. ನನಗೆ ಅದೊಂದು ಖುಷಿ, ಒಬ್ಬಾಕೆ ಕುತ್ಕೊಂಡು ನನಗೆ ಇಷ್ಟವಾಗಿರೋ ಸೀರಿಯಲ್ಸ್ ನೋಡೋದು ಅಂದ್ರೆ.
ಅಲ್ಲ ಸರ್, ಇದು ಸೈಟ್ ನಂಬರ್ ನಾವು ಹಾಕಿಲ್ಲ ನೋಡ್ರಿ, ಅದನ್ನೇ ಸೈಟ್ ನಂಬರ್ ಐತಲ್ಲ.
ಚಿಂಟು ಇದ್ದಾಗ ಮಾತ್ರ ಅವನು ಒಂದು ಮೊಬೈಲ್ ಕೊಡಬೇಕು, ಇಲ್ಲಾಂದರೆ TV ಕೊಡಬೇಕು, ಆ ಥರ ಕಾಡ್ತಿರ್ತಾನೆ ಅವನು.
ನಾನು
ನೋಡಿರಿ, ಹೇರ್ ಸ್ಮೂತ್ನಿಂಗ್ ಮಾಡಿಸಿದ್ನಿ. ಇಲ್ಲಿ ಏನೈತ್ಲ ಇಷ್ಟು ಕಚ್ಚಿ ಸ್ಟ್ರೇಟ್ ಆಗ್ಯದಾವ ಕೂದಲು, ಇಲ್ಲೆಲ್ಲ ಫುಲ್ ಕರ್ಲಿ ಕರ್ಲಿ ಡ್ರೈ ಆದ್ಮೇಲೆ ಗೊತ್ತಾಗ್ತಾವು. ಸ್ಮೂತ್ನಿಂಗ್ ಮಾಡಿದಾಗಂತೂ ಸಿಕ್ಕಾಪಟ್ಟೆ ಕೂದಲು ಉದುರಿದ್ವು ನಾನು ಅಂತೂ ಹೇಳಲೇಬಾರ್ದು.
ಸರ್ ಹೆಂಗ್ ಗೊತ್ತಾ, ಒಬ್ಬ ಮಾಡಿದ್ರು ಸರ್ ಒಬ್ಬ ಒಬ್ಬ ತಮ್ಮ, ಅವನು ಗೌರ್ಮೆಂಟ್ ಅವನು ಇವನು ಪಕ್ಕ ತಗೊಳ್ಳೋದಿಲ್ಲ ತಗೊಳ್ಳ.
ಇಲ್ಲಾಂದ್ರೆ ನಾನು ಮತ್ತೆ ಮಾಡಿಸ್ತಿದ್ನಿ. ಅವ್ರು ಹೇಳಿದ್ರು ಒಂದು ವರ್ಷ ಆದಮೇಲೆ ಮಾಡಿಸ್ರಿ ಅಂತ. ಆಲ್ಮೋಸ್ಟ್ 1.5 ವರ್ಷ ಆಯಿತು.
ಆ ಥರ ಇವ್ರು ಆ ಥರ ಇವನು ಕೊಡ್ತಾನೆ ನನಗೆ ನಮ್ಮ ರಿಲೇಟಿವ್ ಅವನು ಪಕ್ಕ ಇದ್ದಾನೆ, ನೀನು ಪಕ್ಕದಲ್ಲಿ ಕೊಟ್ಟರೆ ಇದು ಮಾಡ್ತೀನಿ, ಇಲ್ಲ ಅಂದ್ರೆ ಅಂತ ಹೇಳಿದ್ರು.
ಆವಾಗಲೇ ಮಾಡಿಸ್ತಿದ್ದು ನನಗೇನಾದರೂ ಸೆಟ್ ಆಗಿದ್ರೆ. ಭಾಳ ಒಂಥರ ಏನು ತಲೆಯಾಗ ಕೂದಲು ಉಳಿತಾವೋ ಇಲ್ಲೋ ಅನ್ನೋ ಥರ ಮನೆ ತುಂಬ ಬರೀ ಹಿಂಗೆ ಹಿಡಿದ್ರೆ ಸಾಕು ಇಷ್ಟಿಷ್ಟು ಕೂದಲು. ಮತ್ತು ಮನೆ ಕಸ ಗುಡಿಸುವಾಗಲೂ ಒಂದು ರಾಶಿ ಕೂದಲು ಬೀಳಾಕತ್ತು.
ನಾನು ಹಾಗಾಗಿ ನಾನು ನಂಬರ್ ಪಕ್ಕ ಹಾಕೊಂಡೆ.
ನನಗೆ ಯಾಕೋ ಸೆಟ್ ಆಗಂಗಿಲ್ಲ ಅನ್ನಿಸ್ತು. ಮತ್ತು ಅವ್ರು ಸ್ಮೂತ್ನಿಂಗ್ ಮಾಡಬೇಕಾದ್ರೆ ಎಳೆದು ಎಳೆದು ಇದನ್ನೆಲ್ಲ ಕೂದಲು ಸ್ಟ್ರೇಟ್ ಮಾಡ್ತಾರೆ.
ಇನ್ನು ಮುಂದೆ ಬೇಡಿ ಸರ್, ಈಗ ನಾವು ಈಗ
ಈ ಥರ ಕೂದಲ್ದು ರೂಟೆಲ್ಲ ಒಂಥರ ಲೂಸ್ ಆದಂಗೆ ಅನ್ನಿಸ್ತಾವೋ ಏನೋ. ಸೊ ಅವಾಗಿಂದ ನನಗೆ ಬೇಡಪ್ಪ ಈ ಸವಾಸ, ಕರ್ಲಿನೇ ಇರಲಿ ಅಂದ್ಕೊಂಡು ಅವಾಗಿಂದ ನಾನು ಮಾಡ್ಸೋಕೆ ಹೋಗಲಿಲ್ಲ.
ಸರ್, ನೀವು ಟಾರ್ಗೆಟ್ ಈ ನಂಬರ್ ಕೊಡೋದು ನೀವು ಆಯ್ತಲ್ಲ, ಏನು ಸರ್
ನೀವೇನಾದರೂ ಹೇರ್ ಸ್ಮೂತ್ನಿಂಗ್ ಮಾಡಿಸ್ಬೇಕು ಅಂದ್ಕೊಂಡಿದ್ರೆ ಸೆಟ್ ಆಗ್ತೈತೋ ಇಲ್ಲೋ ಅಂತ ಯೋಚನೆ ಮಾಡಿ ಮಾಡಿಸ್ರಿ.
ಪ್ರೈಸಿಂಗ್ ಬಗ್ಗೆ ಮಾತಾಡ್ತಾ ಇಲ್ಲ ಸರ್, ನಾನು ಪ್ರೈಸಿಂಗ್ ಬಗ್ಗೆ ಹೇಳ್ತಲ್ಲ.
ಇಲ್ಲಾಂದ್ರೆ ಹೇರ್ ಲಾಸ್ ಅಂತೂ ಪಕ್ಕಾ ಆಗ್ತಾವು.
ನಾನು ಐಟಮ್ ಯೂನಿಕ್ ನಂಬರ್ ಪ್ರೈಸಿಂಗ್
ನನಗೆ ಭಾಳ ದಿವಸದಿಂದ ಆಸೆ ಇತ್ತು ಹೇರ್ ಸ್ಮೂತ್ನಿಂಗ್ ಮಾಡ್ಸೋಣ ಮಾಡ್ಸೋಣ ಅಂದ್ಕೊಂಡು ಖುಷಿಯಿಂದ ಮಾಡಿಸಿದ್ನಿ. ಮಾಡಿಸಿದ್ಮೇಲಂತೂ ಅಷ್ಟೇ ಬೇಜಾರಾಯಿತು.
ನೀವು ನಮ್ಗೆ ಎಲ್ಲರೂ ಕೊಡೋ ಪ್ರೈಸಿಂಗ್ ಅವ್ರು ಕೊಡೋದು ಅಂದ್ರೆ ಹಳಬರಿಗೆ
ಆದ್ರೆ ಲುಕ್ ಮಾತ್ರ ಮಸ್ತ್ ಕಾಣತ್ತಿತ್ತು. ನನ್ನ ಕೂದಲು ಅಂದರೆ ಕರ್ಲಿ ಎಲ್ಲ ಇಷ್ಟೇ ಇಷ್ಟು ಇದ್ದಿದ್ದು, ಅದು ಸ್ಮೂತ್ನಿಂಗ್ ಮಾಡ್ಸೋ ಅಂತಲೇ ಇಷ್ಟು ಉದ್ದ ಆಗಿತ್ತು. ಅದಾದಮೇಲೆ ಒಂದೆರಡು ಸಾರಿ ಕಟ್ ಮಾಡಿಸಿದ್ನಿ.
ಹೊಸಬ್ರು ಬೇಡಿ ಸರ್.
ಯಾಕಂದ್ರೆ ಅದು ಕೂದಲು ಉದ್ರಿ ಉದ್ರಿ ಇಷ್ಟೇ ಇಷ್ಟ ಆಗುತ್ತೆ, ತುದಿಯೆಲ್ಲ ಇಷ್ಟೇ ಇಷ್ಟ ಆಗಿಬಿಡೋದು, ಮತ್ತೆ ಲೆವೆಲ್ ಮಾಡಿಸ್ತಿದ್ನಿ, ಹಂಗಾಗಿತ್ತು.
ನೋಡಿ ಸರ್, ಹೆಂಗ್ ಗೊತ್ತಾ, ನಾವೇನೆ ಈ ಒಬ್ಬ ಪತ್ರಕರ್ತ
ಮ್ಯಾಟ್ರಿಕ್ಸ್ದು ನಾನು ಹೇರ್ ಸ್ಮೂತ್ನಿಂಗ್ ಮಾಡಿಸಿದ್ನಿ.
ಪತ್ರಕರ್ತ ತುಂಬಾ ದಪ್ಪ not able to ಒಬ್ಬ ನಾನು.
ಕೆಲವೊಬ್ಬರಿಗೆ ಕೆಲವೊಂದು ಆಗಿ ಬರ್ತಾವೆ, ಕೆಲವೊಂದು ಆಗಿ ಬರೋಂಗಿಲ್ಲ. ನಾನು ಬೇರೆದೇನು ಟ್ರೈ ಮಾಡೋಕ್ಕೆ ಹೋಗಲಿಲ್ಲ ಒಂದು ಸಾರಿ ಆದಮೇಲೆ. ಮತ್ತು ಅದಕ್ಕೆ ಟೋಟಲಾಗಿ ಒಂದು 10,000 ಖರ್ಚಾಗಿತ್ತು ನೋಡಿರಿ. 7,000 ಹೇರ್ ಸ್ಮೂತ್ನಿಂಗು, ಅದಕ್ಕೆ ಶಾಂಪೂ, ಮತ್ತು ಸ್ಪಾ ಮಾಡಿಸ್ಬೇಕಂತಾರೆ ಅವ್ರು ತಿಂಗಳ ತಿಂಗಳ. ನಾನು ಏನು ಮಂತ್ಲಿ ಸ್ಪಾ ಮಾಡ್ಸೋಕ್ಕಂತೂ 1,000 ಇಡಲೇಬೇಕಾಗ್ತೈತಿ.
ಅವ್ರು ಇಲ್ಲ ಸರ್, ಅವ್ರು ಏನು ಬಂದ್ ಮಾಡಂಗಿಲ್ಲ ಸರ್. ಅಲ್ಲಿ ಈಗ 10 ಜನ ಇಲ್ಲಿ ಬಂದು ಕೇಳಿದ್ರ ಯಾರು ಅವನು ಒಬ್ಬ
ನಾನು ಅದೆಲ್ಲ ಮಾಡ್ಸೋಕೆ ಹೋಗಲಿಲ್ಲ, ಯಾಕಂದ್ರೆ ಇರೋ ದುಡ್ಡೆಲ್ಲ ಅಲ್ಲೇ ಸುರಿದಾಗ್ತೈತೆ ಅಂತೇಳಿ ನಾನೇನು ಆಮೇಲೆ ಏನು ಮಾಡ್ಸೋಕೆ ಹೋಗಲಿಲ್ಲ.
ಸೈಟ್ ತಗೋತಾರೆ
ಸೊ ಇಷ್ಟಿತ್ತು ನೋಡಿರಿ ಹೇರ್ ಸ್ಮೂತ್ನಿಂಗ್ ಸ್ಟೋರಿ.
ಓದೋರು ಅಲ್ಲಿ ಯಾರು ಕುತ್ಕೊಂಡಿದಾರೋ
ನಮ್ಮ ಮನೆಯವ್ರ ಹಾಲ್ ಒಳಗೆ ಕೂತ್ಕೊಂಡು ಫೋನ್ ಒಳಗೆ ಮಾತಾಡತ್ತಾರು, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತೈತೆ ಅಂತೇಳಿ ಇಲ್ಲೇ ರೂಮ್ನಾಗ ಕೂತ್ಕೊಂಡು ನಾನು ಮಾತಾಡತ್ತಿದ್ನಿ. ಸೊ ಫ್ರೆಂಡ್ಸ್ ನೋಡ್ರಿ, ಈಗ ಟೈಮು 12:30. ಸ್ವಲ್ಪ ಕೂತ್ಕೊಂಡು ರೆಸ್ಟ್ ಮಾಡೋದು, TV ನೋಡೋದು ಆಯಿತು. ಈಗ ಅಡುಗೆ ಶುರು ಮಾಡೋಣ ಅಂತ ಅಂದ್ಕೊಂಡು ಈ ಕಡೆ ಬನ್ನಿ. ಏನು ನಮ್ಮ ಮನೆಯವ್ರು ನಿನ್ನೆ ಚಪಾತಿ ಹಿಟ್ಟು ಹಾಕ್ಸ್ಕೊಂಡು ಬಂದಿದ್ದರು. ನಾನು ಆಲ್ರೆಡಿ ತೋರಿಸಿದ್ದೆ ನಿಮ್ಗೆ ಒಂದು ಹಿಂದಿನ ವ್ಲಾಗ್ ಒಳಗೆ, ಒಂದು ತಿಂಗಳ ಹಿಂದೆ ಹಿಟ್ಟೆಲ್ಲ ಖಾಲಿ ಆಯಿತು. 10 kg ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಜೋಳದ ಹಿಟ್ಟು ಹಂಗೆ ಐತಿ. ಅಂದ್ರೆ ಸ್ವಲ್ಪ ಸ್ವಲ್ಪ ಖಾಲಿ ಆಗಕ್ಕೆ ಬಂದವು. ಅದು ಖಾಲಿ ಆದಮೇಲೆ ಫ್ರೆಶ್ ಆಗಿ ಹಾಕ್ಸಿದ್ರೆ ಆಯ್ತು ಅಂತ ಜಸ್ಟ್ ಗೋಧಿ ಹಿಟ್ಟು ಹಾಕ್ಸ್ಕೊಂಬಂದಿದ್ರು ನಮ್ಮ ಮನೆಯವರು. ಮತ್ತು 4-5 ದಿವಸ ಆಗಿತ್ತು ಚಪಾತಿನೂ ಮಾಡೇ ಇರಲಿಲ್ಲ ನಾನು. ಇಷ್ಟೇ ಇಷ್ಟು ಗೋಬಿ ಐತೆ ನೋಡ್ರಿ, ಇದನ್ನು ಪಲ್ಯ ಮಾಡ್ತೇನೆ. ಒನ್ ಟೈಮ್ ಆದ್ರೆ ಸಾಕು. ಸಾಯಂಕಾಲ ಮತ್ತೆ ಬೇರೆ ಪಲ್ಯ ಮಾಡ್ತೇನೆ. ಈಗ ಚಪಾತಿ ಹಿಟ್ಟು ರಾತ್ರಿ ಮತ್ತು ಮಧ್ಯಾಹ್ನ ಆಗುವಷ್ಟು ಕಲಸೀನಿ. ಪಲ್ಯ ಮಾತ್ರ ಉಳಿಲಿಲ್ಲ ಅಂದರೆ ಸಾಯಂಕಾಲ ಮತ್ತೆ ಬೇರೆ ಪಲ್ಯ ಮಾಡ್ತೇನೆ. ಭಾಳ ದಿವಸ ಆಗಿತ್ತು ಅಂತಂದು 15 ದಿವಸ ಆಯ್ತೇನೋ ಲಾಸ್ಟ್ ಎಲ್ಲ ತರಕಾರಿ ಖಾಲಿ ಆಯಿತು. ಇದು ಒಂದನ್ನು ಖಾಲಿ ಮಾಡ್ಬೇಕು ಇವತ್ತು ಪಲ್ಯ ಮಾಡಿ. ಹಂಗೆ ಗೋಬಿ ಪಲ್ಯ ಅಂದ್ರೆ ನನಗೆ ಭಾಳ ಇಷ್ಟ. ಆದ್ರೆ ಅದ್ರೊಳಗೆ ಹುಳ ಅದು ನೋಡಿದಾಗ ತಿನ್ನೋಕೆ ಮನಸ್ಸಾಗೋದಿಲ್ಲ. ಹೆಂಚುವಾಗಿ ಏನಾದರೂ ಭಾಳ ಹುಳ ಸಿಕ್ಕರೆ ನಾನು ಪಲ್ಯನ ಮಾಡಿರಂಗಿಲ್ಲ, ಯಾಕಂದ್ರೆ ಒಂಥರ ಮನಸ್ಸಾಗಂಗಿಲ್ಲ. ಒಂದು ಎರಡು ಸಿಕ್ಕರೆ ಪರವಾಗಿಲ್ಲ, ಅದ್ರೊಳಗೆ ಭಾಳ ಕೀಡ ಇದ್ರಂತೂ ಅದನ್ನು ತಿನ್ನೋಕ್ಕೂ ಮನಸ್ಸಾಗಂಗಿಲ್ಲ. ಈಗ ನೋಡಿರಿ, ಗೋಬಿ ಪಲ್ಯಕ್ಕೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ ಸೇರಿಸ್ಕೊಂಡೇನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಅದಾದಮೇಲೆ ಒಂದು ದೊಡ್ಡ ಸೈಜ್ ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿತ್ತು, ಅದನ್ನು ಕೂಡ ಸೇರಿಸ್ಕೊಂಡೈತಿ. ಉಳ್ಳಾಗಡ್ಡಿನ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಹಂಗೆ ಒಂದು ದೊಡ್ಡ ಸೈಜ್ ಟೊಮ್ಯಾಟೊನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿತ್ತು, ಅದನ್ನು ಕೂಡ ಸೇರಿಸ್ಕೊಂಡತಿ. ಅದಾದಮೇಲೆ ಸ್ವಲ್ಪ ಅರಿಶಿನ, ಒಂದು ಹೆಸರು ಕರಿಬೇವನ್ನು ಸೇರಿಸ್ಕೊಂಡು ಲೈಟಾಗಿ ಚೆಂದಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನೋಡಿರಿ, ಗೋಬಿನ ಕಟ್ ಮಾಡಿ ಬಿಸಿನೀರೊಳಗೆ ಉಪ್ಪು ಹಾಕಿ ನೆನೆಯಾಕಿಟ್ಟಿತ್ತು. ಹುಳ ಇದ್ರೆ ಹೊರಗೆ ಬರ್ತಾವೆ ಸಾಯ್ತಾವೆ ಅಂಥೇಳಿ. ಸೊ ಆ ಗೋಬಿನ ಈಗ ನಾನು ಒಗ್ಗರಣೆಗೆ ಸೇರಿಸ್ಕೊಂಡೇನಿ. ಈಗ ಮಸಾಲೆ ಖಾರ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಎಲ್ಲ ಇಂಗ್ರೀಡಿಯೆಂಟ್ಸ್ನು ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೋಬೇಕು. ಮಸಾಲೆ ಖಾರದೊಳಗನ ಎಲ್ಲ ಮಸಾಲೆ ಇರೋದ್ರಿಂದ ಹೆಚ್ಚಾಗಿ ಮಸಾಲೆ ಖಾರ ಯೂಸ್ ಮಾಡಿದರೆ ಯಾರೂ ಎಕ್ಸ್ಟ್ರಾ ಮಸಾಲೆ ಹಾಕೋದೇ ಇಲ್ಲ. ಈಗ ಒಗ್ಗರಣೆ ಒಳಗೆ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನೀರನ್ನು ಸೇರಿಸ್ಕೊಂಡತಿ. ಕುದಿಯಾಕೆ ಎಷ್ಟು ಬೇಕಲ್ಲ ಅಷ್ಟೇ ನೀರು ಹಾಕ್ಕೋಬೇಕ್ರಿ, ಭಾಳ ನೀರಾದ್ರೆ ನೀರು ನೀರು ಆಗಿಬಿಡ್ತೈತೆ ಪಲ್ಯ. ಈಗ 10 ನಿಮಿಷ ಪ್ಲೇಟ್ ಮುಚ್ಚಿ ಮೀಡಿಯಮ್ ಉರಿ ಒಳಗೆ ಗೋಬಿ ಪಲ್ಯನ ಚೆನ್ನಾಗಿ ಕುದಿಸ್ಕೋಬೇಕು. ಈಗ 10 ನಿಮಿಷ ಆಯ್ತು ನೋಡಿರಿ, ಗೋಬಿ ಫುಲ್ ಕುದ್ದಾವು. ಇಷ್ಟೇ ರೀ, ಸಿಂಪಲ್ಲಾಗಿ ನಾನು ಮಾಡೇನಿ. ನೀವು ಬೇಕು ಅಂದರೆ ಇದ್ರ ಜೊತೆ ಬಟಾಣಿ ಸೇರಿಸಿ ಮಾಡ್ಬೋದು, ಇನ್ನೂ ಬೇರೆ ಬೇರೆ ಥರನೂ ಮಾಡ್ತಾರೆ. ಈಗ ಪಲ್ಯ ರೆಡಿ ಆಯಿತು. ಹಂಗೆ ಊಟಕ್ಕೆ ರೆಡಿ ಮಾಡತ್ತಿದ್ನಿ. ಶ್ರೇಯಸ್ಸು ಹಸ್ಕೊಂಡು ಬಂದಿದ್ದ, ಒಂದು 1:30 ಮಟ್ಟ ಟೆಸ್ಟ್ ಇತ್ತು ಇವತ್ತು. ಮುಗಿಸ್ಕೊಂಡು ಬಂದು ಊಟಕ್ಕೆ ಕುಂತಾನು. ಅವನಿಗೂ ಹಸಿವಾಗಿತ್ತು, ಬೇಗ ನಾಷ್ಟ ಮಾಡಿ ಹೋಗಿರ್ತಾನಲ್ಲ. ನಮ್ಮ ಮನೆಯವರು ಹೊರೊಳಗೆ ಕೂತ್ಕೊಂಡಿದ್ರು ಊಟ ಮಾಡೋಕ್ಕೆ. ಮತ್ತು ಮೇನ್ ಏನಂದ್ರೆ ನನಗೂ ಯಾಕೋ ಹಸಿವು ಭಾಳ ಆಗಿತ್ತು. ಡೈಲಿ ಅಷ್ಟೊಂದು ಹಸಿವು ಅನ್ನಿಸ್ತಿರ್ಲಿಲ್ಲ, ಇವತ್ತು ಮಾತ್ರ ಯಾಕೋ ಸಿಕ್ಕಾಪಟ್ಟೆ ಹಸಿವು ಆಗತ್ತಿತ್ತು. ಯಾವಾಗ ಚಪಾತಿ ಮಾಡ್ತೇನೋ ಯಾವಾಗ ಊಟ ಮಾಡ್ತೇನೋ ಥರ ಅನ್ಸಾಗತ್ತಿತ್ತು.
ಮತ್ತು ರೈಸು ನನ್ನ ಫ್ರೆಂಡ್ ಒಬ್ಬರು ಕೊಟ್ಟಿದ್ರು ಪುಳಿಯೋಗರೆ ಬೆಳಗ್ಗೆ ಒಂದು ಬಾಕ್ಸ್ ಒಳಗೆ ಹಾಕಿ, ಹಾಗಾಗಿ ಎಕ್ಸ್ಟ್ರಾ ರೈಸ್ ಏನು ಮಾಡಿಲ್ಲ ನಾನು. ಸೊ ಸ್ನೇಹಿತರೆ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನಿ. I hope ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗೈತಿ ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಹೊಸದಾಗಿ ನನ್ನ ಚಾನಲ್ನ ಯಾರಾದರೂ ನೋಡಾಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, thank you, ಧನ್ಯವಾದ.